ಸ್ನೇಹಿತರೆ, ಒಂಬತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯ ಸರಿ ಉತ್ತರಗಳನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯದ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಅದರಲ್ಲಿ ಭೌತಶಾಸ್ತ್ರದ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಇಲ್ಲಿ ಚಿತ್ರದ ಮೇಲೆ ಪ್ರಶ್ನೆ ಅದ. ಕೊಟ್ಟಿರುವ ಕೊಟ್ಟಿರುವ ಚಿತ್ರದಲ್ಲಿ ಚಲಿಸುತ್ತಿರುವ ಕಾರೊಂದರ ದೂರ ಕಾಲನಕ್ಷೆ ಕೊಟ್ಟಿದ್ದಾರೆ. ದೂರವನ್ನು ಕಿಲೋಮೀಟರ್ಗಳಲ್ಲಿ, ಸಮಯವನ್ನು ನಿಮಿಷಗಳಲ್ಲಿ ಕೊಟ್ಟಿದ್ದಾರೆ. ಹತ್ತು ಕಿಲೋಮೀಟರಿಂದ ಹದಿನೈದು ಕಿಲೋಮೀಟರ್ಗೆ ಚಲಿಸಿದ ಕಾರು ತೆಗೆದುಕೊಳ್ತಕ್ಕಂಥ ಸಮಯ ಕಂಡುಹಿಡಿಯಿರಿ ಅಂತದ. ನೋಡಿ, ಇಲ್ಲಿ ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ. ಹತ್ತು ಕಿಲೋಮೀಟ್ರ್ ಅಂದರೆ ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ಹದಿನೈದು ಅಂದರೆ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ತೆಗೆದುಕೊಳ್ಳೋ ಸಮಯ ಇಲ್ಲಿ ಮೂವತ್ತು ಇಪ್ಪತ್ತದ. ಮೂವತ್ತರಲ್ಲಿ ಇಪ್ಪತ್ತಕ್ಕಾದಾಗ ಹತ್ತು ಬರ್ತದೆ, ಹತ್ತು ನಿಮಿಷ ತೆಗೆದುಕೊಳ್ತದೆ. ಸರಿಯಾದ ಉತ್ತರ ಹತ್ತು ನಿಮಿಷ. ವಸ್ತುವಿನ ತೂಕವು ಲಂಬವಾಗಿ ಕೆಳಗೆ ವರ್ತಿಸುವ ಬಲ, ಓರೆಯಾಗಿ ಮೇಲಕ್ಕೆ ವರ್ತಿಸುವ ಬಲ, ಲಂಬವಾಗಿ ಮೇಲಕ್ಕೆ ವರ್ತಿಸುವ ಬಲ, ಓರೆಯಾಗಿ ಕೆಳಕ್ಕೆ ವರ್ತಿಸುವ ಬಲ. ಲಂಬವಾಗಿ ಕೆಳಕ್ಕೆ ವರ್ತಿಸ್ತಕ್ಕಂಥ ಬಲ. A is a right answer. ಕೆಲಸ ಮಾಡುತ್ತಿರುವ ವಿದ್ಯುತ್ ಹೀಟರ್ನಲ್ಲಿ ಗಮನಿಸುವ ಶಕ್ತಿಯ ರೂಪಾಂತರ. ವಿದ್ಯುತ್ ಶಕ್ತಿ ಇದ್ದದ್ದು ಕಾಂತೀಯ ಶಕ್ತಿಯಾಗೋದು ಪರಿವರ್ತನೆ ಆಗ್ತಕ್ಕಂಥದ್ದು. ಯಾಂತ್ರಿಕ ಶಕ್ತಿ ಇದ್ದದ್ದು ಬೆಳಕಿನ ಶಕ್ತಿಯಾಗಿ, ವಿದ್ಯುತ್ ಶಕ್ತಿ ಇದ್ದದ್ದು ಉಷ್ಣ ಶಕ್ತಿಯಾಗಿ, ಯಾಂತ್ರಿಕ ಶಕ್ತಿ ಇದ್ದದ್ದು ರಾಸಾಯನಿಕ ಶಕ್ತಿಯಾಗಿ. ಇಲ್ಲಿ ಸರಿಯಾದ ಉತ್ತರ ವಿದ್ಯುತ್ ಶಕ್ತಿ ಇದ್ದದ್ದು ಉಷ್ಣ ಶಕ್ತಿಯಾಗಿ ರೂಪಾಂತರ ಆಗ್ತದೆ.
ನಮ್ಮ ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬೆಳಗಿನ ಜಾವದಲ್ಲಿ ವ್ಯಕ್ತಿಯೊಬ್ಬ ಎ ಇಂದ ಬಿಗೆ ಆರು ಕಿಲೋಮೀಟರ್ ಓಡಿ ನಂತರ ಬಿ ಇಂದ ಸಿಗೆ ಎಂಟು ಕಿಲೋಮೀಟರ್ ಓಡುತ್ತಾನೆ. ಕೊನೆಗೆ ಸಿ ಇಂದ ನಾಲ್ಕು ಕಿಲೋಮೀಟರ್ ಓಡಿ ಎ ಅನ್ನು ತಲುಪುತ್ತಾನೆ. ಹಾಗಾದರೆ ವ್ಯಕ್ತಿಯ ಸ್ಥಾನಪಲ್ಲಟದ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಎ ಇಂದ ಬಿಗೆ ಒಬ್ಬ ಹೋಗಿ ನಂತರ ಬಿ ಇಂದ ಸಿಗೆ ಎಂಟು ಕಿಲೋಮೀಟರ್ ಹೋಗಿ ನಂತರ ಸಿ ಇಂದ ಕೊನೆಗೆ ಎಗೆ ಹೋಗುತ್ತಾನು. ಅಂದ್ರೆ ಮೂಲ ಸ್ಥಾನಕ್ಕೆ ಬರ್ತಾ, ಆಗ ಅವನ ಸ್ಥಾನಪಲ್ಲಟ ಇದ್ದ ಸ್ಥಾನದಲ್ಲೇ ಬರೋದ್ರಿಂದ ಸ್ಥಾನಪಲ್ಲಟ ಏನಾಗ್ತದೆ? ಸೊನ್ನೆ ಆಗ್ತದೆ. ಸೊನ್ನೆ ಸರಿಯಾದ ಸ್ಥಾನಪಲ್ಲಟ ಎಷ್ಟಂದ್ರೆ ಸೊನ್ನೆ ಆಗ್ತದೆ. ಒಬ್ಬ ಗೃಹ ವಿದ್ಯುತ್ ರಸೀದಿಯನ್ನು ಎರಡುನೂರು ರೂಪಾಯಿಗಳ ರಿಯಾಯಿತಿಯೊಂದಿಗೆ ಏಳ್ನೂರು ರೂಪಾಯಿಗಳನ್ನು ನಮೂದಿಸಲಾಗಿದೆ. ಅಂದ್ರೆ ಒಟ್ಟಾರೆಗೆ ಒಂಬತ್ತು ನೂರು ಆಗ್ತದೆ. ಆಗ ಹದಿನೈದು ಡಿವೈಡ್ ಬೈ ಒಂಬತ್ತು ಅಂದಾಗ ಹದಿನೈದು ಅಂದರೆ ಎಷ್ಟು ಬರ್ತದೆ? ಅರವತ್ತು ಯೂನಿಟ್ ಬರ್ತದೆ. ಎಷ್ಟು? ಅರವತ್ತು ಯೂನಿಟ್. ಇಲ್ಲಿ ಆನ್ಸರು ಅರವತ್ತು ಯೂನಿಟ್ ಬರ್ತದೆ. ಭಾಗಾಕಾರ ಮಾಡಿದಾಗ ಅರವತ್ತು ಯೂನಿಟ್ ಆಗ್ತದೆ. ಇನ್ನು ಪ್ರತಿಧ್ವನಿ ಕೇಳಿಸಲು ಅದೇ ತಡೆ ಕೇಳಿಸಲು ತಡೆ ಮತ್ತು ಆಕಾರ ನಡುವೆ ಇರುವ ಕನಿಷ್ಠ ದೂರ ಎಷ್ಟಂದ್ರೆ ಹದಿನೇಳು ಮೀಟರ್. ಸರಿಯಾದ ಉತ್ತರ ಹದಿನೇಳು ಮೀಟರ್ ಆಗ್ತದೆ. ಹತ್ತು ಕೆ ಜಿ ದ್ರವ್ಯರಾಶಿ ಚೆಂಡೊಂದು ಉದ್ ಉದ್ದವಾದ ಮೇಜಿನ ಮೇಲೆ ಸರಳ ರೇಖೆಯಲ್ಲಿ ಚಲಿಸುತ್ತಿರುವ ವೇಗ ಕಾಲನಕ್ಷೆ ನೀಡಲಾಗಿದೆ. ಅಂದ್ರೆ ಇಲ್ಲಿ ವೇಗ ಕಾಲನಕ್ಷೆಗೆ ಅನುಗುಣವಾಗಿ ಏನು ಮಾಡ್ಬೇಕಂದ್ರೆ, ಚೆಂಡು ನಿಶ್ಚಲ ಸ್ಥಿತಿ ತರುವಲ್ಲಿ ಮೇಜು ಅದರ ಮೇಲೆ ವರ್ತಿಸುವ ಬಲವನ್ನು ಕಂಡುಹಿಡಿಯಿರಿ. ಅಂದ್ರೆ F is equal to M A use ಮಾಡೋಣ. ಬಲ ಕಂಡುಹಿಡಬೇಕು. ದ್ರವ್ಯರಾಶಿ ಎಷ್ಟದ? ದ್ರವ್ಯರಾಶಿ ವೇಗ ಮಾಡಬೇಕು. ಒಂದದ ವೇಗ ವೇಗೋತ್ಕರ್ಷ ಎಷ್ಟದ? ಹತ್ತದ. ಅವಾಗ ಹದಿನೆಂಟು ಹತ್ತು ಹತ್ತು ಆಗ್ತದ. ಯಾಕಂದರೆ ಇಲ್ಲಿ ಮೇಲ್ಭಾಗದಲ್ಲಿ ಏನು ಕೊಡಲಾಗಿದೆ ನೋಡ್ರಿ, ಹತ್ತು ಕೆ ಜಿ ದ್ರವ್ಯರಾಶಿ ಅದ. ಹತ್ತು ಕೆ ಜಿ ದ್ರವ್ಯರಾಶಿ ಅದ. ಹಂಗಾರೆ F is equal to M A ಅಂದಾಗ ದ್ರವ್ಯರಾಶಿನ ಹತ್ತು ಕೆ ಜಿ ಅದ. ವೇಗೋತ್ಕರ್ಷ ನೋಡ್ರಿ, ವೇಗೋತ್ಕರ್ಷ ಏನಂದ್ರೆ ವೇಗದಲ್ಲಿ ಆದ ಬದಲಾವಣೆ. ವೇಗದಲ್ಲಿ ಎಷ್ಟು ಬದಲಾವಣೆ ಅಂದ್ರೆ ಈ ರೀತಿ ಇರ್ತದೆ. ಇರ್ತದಂದ್ರೆ ಎಮ್ ಎ ಎಕ್ಸಲರೇಷನ್ ಹತ್ತು ಹತ್ತು ಅಂದ್ರೆ ಸಮ ಅದ. ಹತ್ತು ಡಿವೈಡ್ ಬೈ ಹತ್ತು ಅಂದ್ರೆ ವೇಗೋತ್ಕರ್ಷ, ವೇಗದಲ್ಲಿ ಆದ ಬದಲಾವಣೆ ಅದರ ವೇಗ ಐದರಿಂದ ಹತ್ತು ಅಂದಾಗ ವೇಗದಲ್ಲಿ ಎಷ್ಟಾಗ್ಯದ? ಹತ್ತು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಹತ್ತಲ್ಲ ಒಂದು ಆಗ್ತದೆ. ಒಂದು ಪಕ್ಷಿ ಗರಿ ಮತ್ತು ರಬ್ಬರ್ ಚೆಂಡನ್ನು ಒಂದು ಕಟ್ಟಡದ ಮೇಲೆ ಒಂದೇ ಸಮಯದಲ್ಲಿ ಕೆಳಗೆ ಬಿಡಲಾಗಿದೆ. ಯಾವುದು ಮೊದಲು ಭೂಮಿಯನ್ನು ತಲುಪ್ತದೆ ಮತ್ತು ಏಕೆ? ರಬ್ಬರ್ ಚೆಂಡು. ರಬ್ಬರ್ ಚೆಂಡು ಮೊದಲು ತಲುಪ್ತದೆ, ಯಾಕಂದ್ರೆ ಅದರ ದ್ರವ್ಯರಾಶಿ ಹೆಚ್ಚು. ಅದರ ದ್ರವ್ಯರಾಶಿ ಏನದ? ಹೆಚ್ಚದ. ಇನ್ನು ನ್ಯೂಟನ್ನ ಚಲನೆಯ ಮೂರನೇ ನಿಯಮವನ್ನು ಬರೆಯಿರಿ. ಕ್ರಿಯೆ ಮತ್ತು ಪ್ರತಿಕ್ರಿಯೆಯು ಪರಸ್ಪರ ಸಮ ಮತ್ತು ವಿರುದ್ಧವಾಗಿರುತ್ತವೆ. ಅದಕ್ಕೆ ಎರಡು ಉದಾಹರಣೆಗಳು.
ಗೋಡೆಗೆ ಒದ್ದಾಗ ಪ್ರತಿಫಲ ಏನಾಗ್ತದೆ ಅಂದ್ರೆ ಪೆಟ್ಟು ಹತ್ತುವುದು. ಗೋಡೆಗೆ ಒಂದು ಚೆಂಡನ್ನು ಒಗೆದಾಗ ಹಿಂದಕ್ಕೆ ಬರುವುದು. ಈಜುಗಾರ ನೀರಲ್ಲಿ ನೀರನ್ನು ತಳ್ಳಿ ಮುಂದಕ್ಕೆ ಚಲಿಸುವುದು. ಭವಿಷ್ಯಾಪ್ತಿ ಗುರುತ್ವ ನಿಯಮ. ಯಾವುದೇ ಎರಡು ಆಕಾಶಕಾಯಗಳ ನಡುವೆ ಇರ್ತಕ್ಕಂಥ ಆಕರ್ಷಣಾ ಬಲ ಅವುಗಳ ದ್ರವ್ಯರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತ ಇರ್ತದೆ. ಅವುಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತ ಇರ್ತದೆ. ಇದರಿಂದ ಗ್ರಹಗಳ ಅದರ ಪ್ರಾಮುಖ್ಯತೆ ಏನಂದ್ರೆ ಗ್ರಹಗಳ ದೂರವನ್ನು ಕಂಡುಹಿಡಿಬೋದು. ಆಮೇಲೆ ಭೂಮಿಯ ಸುತ್ತ ಸುತ್ತಕ್ಕಂಥ ಚಂದ್ರನ ಚಲನೆಯ ಬಗ್ಗೆ ತಿಳಿಬೋದು. ಸೂರ್ಯನ ಸುತ್ತ ಗ್ರಹಗಳ ಚಲನೆ ತಿಳಿಬೋದು. ಭೂಮಿಯ ಗುರುತ್ವ ಬಲವನ್ನು ತಿಳಿಬೋದು. ಪ್ರಚನ ಶಕ್ತಿ ಚಲನ ಶಕ್ತಿ ಇರ್ತಕ್ಕಂಥ ವ್ಯತ್ಯಾಸ. ಒಂದು ಆಕಾಶ ತನ್ನ ಒಂದು ಕಾಯ ತನ್ನ ಆಕಾರದಿಂದ ಪಡೆದುಕೊಳ್ಳುವ ಶಕ್ತಿ ಪ್ರಚನ ಶಕ್ತಿ, ಒಂದು ಕಾಯ ತನ್ನ ಚಲನೆಯಿಂದ ಪಡೆದುಕೊಳ್ಳುವ ಶಕ್ತಿ ಚಲನ ಚಲನ ಶಕ್ತಿ ಆಗಿರ್ತದೆ. ನಿರ್ದಿಷ್ಟ ಎತ್ತರಕ್ಕೆ ಕಾಯ ಮೇಲೆತ್ತಿದಾಗ ಅದರ ತನ್ನ ಚಲನಶಕ್ತಿ ಹೆಚ್ಚಿಸಿಕೊಳ್ತದೆ. ಏಕೆ? ಯಾಕಂದ್ರೆ ಅದರ ದ್ರವ್ಯರಾಶಿ ಹೆಚ್ಚಾದಂಗೆ, ಎತ್ತರ ಹೆಚ್ಚಾದಂಗೆ ಹೆಚ್ಚು ಹೆಚ್ಚಾಗ್ತದೆ. ಅಂದ್ರೆ ಎತ್ತರ ಹೆಚ್ಚಾದಂಗೆ ಅದರ ದ್ರವ್ಯರಾಶಿ ಏನಾಗ್ತದೆ, ಪ್ರಚನ ಶಕ್ತಿ ಹೆಚ್ಚಾಗ್ತದೆ. ಯಾಕಂದ್ರೆ ಎಮ್ ಜಿ ಎಚ್ ಪ್ರಚನ ಶಕ್ತಿ ಎತ್ತರ ಹೆಚ್ಚಾದಂಗೆ ಅದರ ಏನೈತಿ ಅದ್ರ ಮೇಲೆ ವರ್ತಿಸ್ ಭೂಮಿಯ ಮೇಲೆ ವರ್ತಿಸ್ತಕ್ಕಂಥ ಬಲ ಹೆಚ್ಚಾಗ್ತದೆ. ಕಾಯದ ವೇಗದಲ್ಲಿ ಆದ ಬದಲಾವಣೆ ದರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ವೇಗೋತ್ಕರ್ಷ A is equal to V minus U divide by two T ಆಗ್ತದೆ. V is equal to V minus U divide by T ಆಗ್ತದೆ. ಚಲನೆಯ ಮೂರನೆಯ ಸಮೀಕರಣವನ್ನು ಬರೆಯಿರಿ. ಚಲನೆಯ ಮೂರು ಸಮೀಕರಣಗಳನ್ನು ಬರೆಯಿರಿ. V V square is equal to U square plus two A S ಒಂದು, ಇನ್ನು V is equal to U plus A T ಒಂದು, S is equal to U T plus one upon two A T square ಒಂದು. ಮೂರು ಸಮೀಕರಣಗಳು. ಸೋನಾರ್ ಅಂದರೆ ಏನು? ಸೋನಾರ್ ಅಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್. ಸೋನಾರನ್ನು ಬಳಸಿ ಸಮುದ್ರದಲ್ಲಿ ವಸ್ತುಗಳನ್ನು ದೂರ ಹೇಗೆ ಕಂಡುಹಿಡಿಯಲಾಗ್ತದೆ? ಪ್ರೇಷಕವಾಗ ಸೋನಾರ್ ತರಂಗನ ಬಿಡುಗಡೆ ಮಾಡಿ ಅದು ಸಮುದ್ರದ ಆಳದಲ್ಲಿ ಬಂದಾಗ ಅದನ್ನು ಪ್ರತಿಫಲಿತ ಕಿರಣದಿಂದ ಏನು ಮಾಡಲಾಗ್ತದೆ, ವಸ್ತುಗಳನ್ನು ದೂರ ಕಂಡುಹಿಡಿಯಲಾಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಆರು ಏಳು. ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೀರಿ. ಕೆಲ್ವಿನ್ ಅಳತೆ ಮಾಡಿ ನೀರಿನ ಕುದಿಯುವ ಬಿಂದು. ನೀರಿನ ಕುದಿಯುವ ಬಿಂದು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅದ. ಕೆಲ್ವಿನ್ ಕಂಡುಹಿಡಿಯೋದು ಕಂಡುಬೇಕಾರೆ ಇದ್ರಾಗ ಎರಡು ನೂರ ಎಪ್ಪತ್ತ್ಮೂರು ಕೂಡಿಸ್ರಿ, ಆಗ ಮುನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ ಆಗ್ತದೆ. ಕಲೀಲ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆ. ಬೆಳಕಿಗೆ ಬೆಳಕಿನ ಕಿರಣಗಳನ್ನು ಚದುರಿಸಿ ಪಥವು ಕಾಣುವಂತೆ ಮಾಡುತ್ತದೆ. ಎಸ್, ಅದರ A is a right answer. ಹಸ್ತದ ಮೇಲೆ ಸ್ವಲ್ಪ ಪೆಟ್ರೋಲ್ ಬಿದ್ದಾಗ ತಂಪಿನ ಅನುಭವ ಆಗ್ತದೆ. ಯಾಕಂದ್ರೆ ನಮ್ಮ ದೇಹದ ಭಾಗ ಉಷ್ಣವನ್ನು ಹೀರಿಕೊಳ್ತದೆ. ನಮ್ಮ ದೇಹದ ಭಾಗ ಏನೈತಿ, ಉಷ್ಣವನ್ನು ಹೀರಿಕೊಳ್ತದೆ. ಜರ್ಮೇನಿಯಮನ್ನು ಲೋಹಾಭ ಎಂದು ವರ್ಗೀಕರಿಸಲು ಕಾರಣ ಅದು ಲೋಹ ಮತ್ತು ಅಲೋಹಗಳು ಎರಡೂ ಗುಣಗಳನ್ನು ತೋರ್ಪಡಿಸ್ತದೆ.
ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಧಾತುಗಳ ಪರಮಾಣುಗಳ ಸಾಂಕೇತಿಕ ರಚನೆಯನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಎ ಧಾತು ಅತ್ಯಂತ ಹೊರಗಿನ ಕವಚ ಎಷ್ಟು ಹೇಗೆ ಭರ್ತಿ ಮಾಡಿಕೊಳ್ಳುತ್ತದೆ? ಅತ್ಯಂತ ಹೊರಗಿನ ಕವಚದಲ್ಲಿ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅದಾವೆ. ಏಳು ಅಂದ್ರೆ ಕಾರ್ಬನ್ ಹನ್ನೆರಡು ಮತ್ತು ಕಾರ್ಬನ್ ಹದಿನಾಲ್ಕು ಸಮಸ್ಥಾನಿಗಳು ಏಕೆ? ಯುರೇನಿಯಂ ಮತ್ತು ಅಯೋಡಿನ್ ಸಮಸ್ಥಾನಿಗಳ ಒಂದೊಂದು ಅನ್ವಯವನ್ನು ತಿಳಿಸಿ. ನೋಡ್ರಿ, ಕಾರ್ಬನ್ ಹನ್ನೆರಡು ಮತ್ತು ಕಾರ್ಬನ್ ಹದಿನಾಲ್ಕು ಸಮಸ್ಥಾನಿಗಳು ಯಾಕಂದ್ರೆ ಸಮಸ್ಥಾನಿಗಳು ಪರಮಾಣು ಸಂಖ್ಯೆ ಒಂದೇ ಇರ್ತದೆ, ರಾಶಿ ಸಂಖ್ಯೆ ಬೇರೆ ಬೇರೆ ಇರ್ತದೆ. ಆಮೇಲೆ ಯುರೇನಿಯಮನ್ನು ಅಣುಬಾಂಬ್ ತಯಾರು ಮಾಡಕ್ಕೆ ಬಳಕೆ ಮಾಡ್ತಾರೆ. ಅಯೋಡಿನ್ ಸಮಸ್ಥಾನವನ್ನು ಥೈರಾಯ್ಡ್ ಚಿಕಿತ್ಸೆಗೆ ಬಳಕೆ ಮಾಡಲಾಗ್ತದೆ. ಇನ್ನು ಘನ ಸ್ಥಿತಿ ಇದ್ದದ್ದು ಅನಿಲ ಸ್ಥಿತಿಗೆ ಪರಿವರ್ತನೆ ಆಗೋದಕ್ಕೆ ಉತ್ಪತನ ಅಂತ ಕರೆಯಲಾಗ್ತದೆ. ಅಥವಾ ಅನಿಲ ಸ್ಥಿತಿ ಉತ್ ದ್ರವ ಸ್ಥಿತಿಗೆ ಘನ ಸ್ಥಿತಿ ಬರೋದು ಉತ್ಪತನ. ಇನ್ನು ದ್ರವ ಸ್ಥಿತಿ ಇದ್ದದ್ದು ಘನ ಸ್ಥಿತಿಗೆ ಬರೋದು ಸಾಂದ್ರೀಕರಣ. ದ್ರವ ಸ್ಥಿತಿ ಅನಿಲ ಸ್ಥಿತಿಗೆ ಬರೋದು ಆವೀಕರಣ ಆಗ್ತದೆ. ಸಾಮಾನ್ಯ ಉಪ್ಪು N A C L, sodium hydroxide N A two O, aluminium sulphate A L two S O four. ಅಣು ಅಂದರೆ ಏನು? ಪರಮಾಣು ಪರಮಾಣುಗಳ ಸೇರಲ್ಪಟ್ಟಾಗ ಅಣು ಉಂಟಾಗ್ತದೆ. ಒಂದು ಆತನ ಪರಮಾಣು ಸಂಖ್ಯೆಯನ್ನು ಪರಮಾಣುತೆ ಅಂತ ಕರಿತಾವು. ಇದೇ ರೀತಿ ಬರ್ತಕ್ಕಂಥ. ಇನ್ನು ತರಗತಿಯ ಕೊನೆಯಲ್ಲಿ ಅಂಗ ಅಂಗಾಂಶದ ಚಿತ್ರಪಟವೊಂದನ್ನು ವೀಕ್ಷಿಸದೆ ವೀಕ್ಷಿಸಿದ ವಿದ್ಯಾರ್ಥಿಯು ಅದನ್ನು ಕೊಲಂಕೈಮಾ ಎಂದು ಗುರುತಿಸುತ್ತಾನೆ. ಏಕೆಂದರೆ ಅಂತರ್ಕೋಶೀಯ ಅವಕಾಶಗಳಿದ್ದಾವೆ, ಅತ್ಯಂತ ದಪ್ಪದಾದ ಕೋಶ ಭಿತ್ತಿಯದ, ದೊಡ್ಡ ಗಾಳಿ ಚೀಲಗಳನ್ನು ಹೊಂದಿದ, ಜೀವಕೋಶಗಳು ಸೇರುವ ಮೂಲೆಗಳು ದಪ್ಪವಾಗ್ಯದ. ಸರಿಯಾದ ಉತ್ತರ ಜೀವಕೋಶ ಸೇರುವ ಮೂಲೆಗಳಲ್ಲಿ ಇದು ದಪ್ಪವಾಗ್ಯದ. ಇವುಗಳಲ್ಲಿ ರೋಗಗಳು ಮತ್ತು ರೋಗದ ಲಕ್ಷಣಗಳಿಗೆ ಮತ್ತು ಗುರಿ ಅಂಗಗಳಿಗೆ ಸಂಬಂಧಿಸಿದಂಥ ಸರಿಯಾದ ಜೋಡಿ ಕೆಮ್ಮು ಮತ್ತು ಉಸಿರಾಟ ತೊಂದರೆ, ಶ್ವಾಸಕೋಶ, ಇದು ಸರಿಯಾದ ಉತ್ತರ ಆಗ್ತದೆ. ರಸಗೊಬ್ಬರದ ಬಳಕೆಯಿಂದಾಗುವ ಅನುಕೂಲಗಳು. ರಸಗೊಬ್ಬರದ ಬಳಕೆಯಿಂದ ಆಗ್ತಕ್ಕಂಥ ಅನುಕೂಲತೆಗಳು: ಜೋಗುವಿಕೆ ಉಂಟಾಗುವುದನ್ನು ತಪ್ಪಿಸ್ತದೆ, ಮಣ್ಣಿನ ಸೂಕ್ಷ್ಮಜೀವಿಗಳಿಗೆ ಅನುಕೂಲಕರ, ಮಣ್ಣಿನ ಅಧಿಕ ಪ್ರಮಾಣದ ಪೋಷಕಾಂಶಗಳನ್ನು ಒದಗಿಸ್ತದೆ, ಮರಳು ಮಣ್ಣಿನ ನೀರನ್ನು ಹಿಡಿದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇಲ್ಲಿ ಸರಿಯಾದ ಉತ್ತರ ಮಣ್ಣಿನಲ್ಲಿ ಅಧಿಕ ಪ್ರಮಾಣ ಪೋಷಕಾಂಶಗಳನ್ನು ಒದಗಿಸ್ತದೆ. ಇಪ್ಪತ್ತೆಂಟನೇ ಪ್ರಶ್ನೆ, ಮೂರು ಕೋಣೆಗಳ ಹೃದಯದ ಹೊಂದಿರುವ ಪ್ರಾಣಿಯೊಂದರ ಚರ್ಮಗಳಲ್ಲಿ ಶ್ಲೇಷ್ಮ ಗ್ರಂಥಿಗಳಿವೆ. ಆ ಪ್ರಾಣಿಯನ್ನು ಯಾವ ವರ್ಗಕ್ಕೆ ಸೇರಿಸುವಿರಿ? ಅವು ಹೇಗೆ ಉಸಿರಾಡುತ್ತವೆ? ಮೂರು ಕೋಣೆಗಳನ್ನು ಹೃದಯದಲ್ಲಿ ಹೊಂದಿರತಕ್ಕಂಥ ಚರ್ಮ ಶ್ಲೇಷ್ಮ ಗ್ರಂಥಿಗಳು ಅದಾವು. ಯಾಕ ಅದಾವು? ಅದು ಯಾವ ವರ್ಗಕ್ಕೆ ಸೇರ್ತವೆ? ಉಭಯವಾಸಿಗೆ ಸೇರ್ತಕ್ಕಂಥದ್ದು. ನೀರಿನಿಂದಾಗಿರ್ತದೆ, ಉಭಯವಾಸಿಗಳಿಗೆ ಸೇರ್ತಕ್ಕಂಥದ್ದು. ದೀರ್ಘಕಾಲಿಕ ರೋಗಗಳು ಯಾವುವು ಅಂತ ಕೇಳಿದರು. ಚರ್ಮ ರೋಗ, ಶ್ವಾಸಕೋಶ ಸಮಸ್ಯೆ ರೋಗ, ಟಿ ಬಿ ರೋಗ.
ಅಂತರ್ ಬೇಸಾಯ ಅಂದ್ರೆ ಒಂದಿಷ್ಟ ಸ್ಥಳದಲ್ಲಿ ಬೇರೆ ಬೇರೆ ಸಸ್ಯಗಳನ್ನ ಬೆಳೆಯೋದಕ್ಕೆ ಅಂತರ್ ಬೇಸಾಯ ಅಂತ ಕರೆಯಲಾಗ್ತದೆ. ಈ ರೀತಿ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಇಷ್ಟು ಪ್ರಶ್ನೆಗಳು. ಇವುಗಳ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to all.